ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ ತೇಜಸ್ವಿನಿ. ನಮ್ಮ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಇವತ್ತು ನಾನು ನಿಮಗೆಲ್ಲರಿಗೂ Moodbidriಯ ಸಂತೆಯನ್ನು ತೋರಿಸ್ತೇನೆ. ನಮ್ಮ Moodbidriಯಲ್ಲಿ ಪ್ರತಿ ಶುಕ್ರವಾರ ಸಂತೆ. ಸಂತೆ ಅಂದರೆ ನಾರ್ಮಲಿ ಇರುವ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ಇದೆಲ್ಲ ಅಂಗಡಿಗಿಂತ ಉಂಟಲ್ಲ, ಆ ದಿವಸ ತುಂಬ ಮಂದಿ ಉಂಟಲ್ಲ ಬೇರೆ ಕಡೆಯಿಂದ ಬಂದು ಅಂಗಡಿಯೆಲ್ಲ ಸಣ್ಣ ಸಣ್ಣ ಅಂಗಡಿಗಳನ್ನೆಲ್ಲ ಹಾಕ್ತಾರೆ. ಹಾಗೆಯೇ ಪ್ರೈಸ್ ಸ್ವಲ್ಪ ಕಡಿಮೆ ಅಂತ ಹೇಳ್ತಾರೆ, ಬಟ್ ನೋಡಿದರೆ ಉಂಟಲ್ಲ ಅದೇ ಅವರೇಜ್ಗೆ ಇರುತ್ತೆ. ಬಟ್ ನಮಗೆ ತುಂಬಾ ಆಪ್ಷನ್ಸ್ ಇರುತ್ತೆ, varieties of fruits, vegetables, fish ಎಲ್ಲ ಬರುತ್ತೆ. ಒಣ ಮೀನು ಬೇಕಾದರೆ ಕೂಡ ನೀವು ಬೈ ಮಾಡ್ಬೋದು. ಫ್ರೆಶ್ ಫ್ರೆಶ್ ವೆಜಿಟೇಬಲ್ಸ್ ಉಂಟಲ್ಲ ಆ ದಿವಸ ಅಂತೂ ನಮಗೆಲ್ಲರಿಗೂ ಸಿಗುತ್ತೆ. ನಾವು ಹೋದ ದಿವಸ ಸ್ವಲ್ಪ ತುಂಬ ಮಳೆ ಬರ್ತಾಯಿತ್ತು, ಸ್ವಲ್ಪ ಅಲ್ಲ ಆ್ಯಕ್ಚುಲಿ ತುಂಬಾ ಮಳೆ ಬರ್ತಾಯಿತ್ತು. ನನಗೆ ಡ್ರೈ ಫಿಶ್ ಚಟ್ನಿ ಅಂದರೆ ಉಂಟಲ್ಲ ಸಖತ್ ಇಷ್ಟ. ಸೊ ನಾನು ಅಮ್ಮನ ಹತ್ರ ಹೇಳಿದೆ, ನಾವು ಸಂತೆಗೆ ಹೋಗಿ ಸ್ವಲ್ಪ ಒಣ ಮೀನೆಲ್ಲ ತರುವ ಅಂತ. ನಾನು ಸ್ವಲ್ಪ ಫಿಶನ್ನು ನಾನು ಪ್ಯಾಕ್ ಮಾಡಿ ಬಾರಿಗೆ ಕೂಡ ತಂದೆ. ನೋಡಿ ಎಲ್ಲ ವೆದರ್ ಎಲ್ಲ ಮಾತ್ರ ಉಂಟಲ್ಲ ಸಖತ್ತಾಗಿತ್ತು. ಆ ದಿವಸ ಮಾತ್ರ ಉಂಟಲ್ಲ ತುಂಬ ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ ವೀಡಿಯೋನ, ಯಾಕಂದರೆ ಒಂದು ಕೈಯಲ್ಲಿ ನಾನು ಪಾಪುವನ್ನು ಎತ್ಕೊಂಡಿದ್ದೆ, ಇನ್ನೊಂದು ಕೈಯಲ್ಲಿ ಛತ್ರಿ ಇತ್ತಲ್ವ. ಹಾಗಾಗಿ ನಮ್ಮದೆಲ್ಲ Shopping ಎಲ್ಲ ಆಯಿತು. ಇವಾಗ ನಾವು ಮನೆಗೆ ಹೊರಟ್ವಿ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thanks for watching.